ನಮಸ್ತೆ ಸ್ನೇಹಿತರೆ, ನಾನೀಗ ಕನಕನನ್ನು ಹುಡುಕಿ ಬಂದ ಕೃಷ್ಣ, ಕೃಷ್ಣ ಕನಕದಾಸರ ಹತ್ರ ಹೇಗೆ ಬರ್ತಾನೆ ಅನ್ನೋದನ್ನ ಹೇಳ್ತೀನಿ. ಕಾಗಿನೆಲೆಯಲ್ಲಿ ಕನಕನ ಅತ್ತೆಗೆ ಮಗು ಹುಟ್ಟಿರುತ್ತೆ. ನೋಡೋಕೆ ಎಲ್ಲರೂ ಹೋಗ್ತಾರೆ. ಎಲ್ಲರೂ ಅವರವರ ಸಂಭ್ರಮದಲ್ಲಿ ಇರ್ತಾರೆ. ಕನಕ ಊರು, ತೋಟ, ತೋಪುಗಳೆಲ್ಲ ತಿರುಗ್ತಾ ಅದರಲ್ಲೇ ಆನಂದ ಪಡ್ತಾನೆ. ಅವನು ಪ್ರಕೃತಿ ಪ್ರಿಯನಾಗಿರ್ತಾನೆ. ಒಂದಿನ ನರಸಿಂಹನ್ ಗುಡಿ ಮುಂದೆ ಕೂತಿರ್ತಾನೆ. ಆಗ ಯಾರೋ ತಂಬೂರಿ ಹಿಡ್ಕೊಂಡು ಶ್ರೀಪಾದರಾಯರ ಭೂಷಣಕ್ಕೆ ಭೂಷಣ ಇದು ಭೂಷಣ ಹಾಡು ಹೇಳ್ತಾ ಇರ್ತಾರೆ. ತಿಮ್ಮಪ್ಪ ಅಂದ್ರೆ ನಮ್ಮ ಕನಕ, ಅವನ್ನ ತಿಮ್ಮಪ್ಪ ಅಂತ ಕರಿತಾ ಇರ್ತಾರೆ. ತಿಮ್ಮಪ್ಪ ಅವ್ರ ಮುಂದೆ ಕೂತು ತನ್ಮಯನಾಗಿ ಕೇಳ್ತಾ ಇರ್ತಾನೆ ಹಾಡು. ಹಾಡು ಮುಗಿಸಿ ಅವರು ಕಣ್ಣು ಬಿಟ್ಟು ನೋಡ್ತಾರೆ. ಇವನ್ನ ನೋಡಿ ಆಶ್ಚರ್ಯ ಆಗತ್ತೆ. ಕನಕ ಕಣ್ಣು ಮುಚ್ಚಿ ಕೂತಿರ್ತಾನೆ, ಕಣ್ಣಲ್ಲಿ ನೀರು ಸುರಿತಾ ಇರುತ್ತೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಮಗು ಮಗು ಅಂತ ಹೇಳಿ ಅವನ್ನ ಅಲಗಿಸ್ತಾರೆ. ಅವನು ಬೆಚ್ಚಿ ಕಣ್ಣು ಬಿಟ್ಟು ಅವರ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಯಾರು ನೀನು, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ನೀವು ಹಾಡೋದನ್ನ ಕೇಳ್ತಾ ಕೇಳ್ತಾ ಏನೋ ಒಂದು ರೀತಿ ಆಯ್ತು ನನ್ಗೆ, ನಮ್ಮೂರಿನ ಆದಿಕೇಶವನೇ ನನ್ನ ಎದುರಿಗೆ ಬಂದು ನಿಂತ್ಕೊಂಡ ಹಾಗಾಯ್ತು, ಎಷ್ಟು ಚೆನ್ನಾಗಿ ಹಾಡಿದ್ರಿ ಅಂತ ಹೇಳ್ತಾನೆ. ಅವ್ರಿಗನ್ಸುತ್ತೆ, ಇಷ್ಟು ಚಿಕ್ಕ ಹುಡುಗನಿಗೆ ಎಂಥ ಸಂಸ್ಕಾರ, ಎಂಥ ತನ್ಮಯತೆ, ಆಶ್ಚರ್ಯ ಅನ್ಕೋತಾರೆ. ಅಷ್ಟರಲ್ಲಿ ಅವ್ರ ಮಾವ ಅವನ್ನ ಹುಡ್ಕೊಂಡ್ ಬರ್ತಾರೆ. ತಿಮ್ಮಪ್ಪ ಡಣ್ಣಾಯಕನ ಮಗ ಅಂತ ಗೊತ್ತಾಗಿ ಅವ್ರಿಗಿನ್ನೂ ಆಶ್ಚರ್ಯ ಆಗುತ್ತೆ. ಡಣ್ಣಾಯಕನ ಮಗನಾಗಿ ಆಧ್ಯಾತ್ಮದ ತನ್ಮಯತೆ ಅಂತ ಅನ್ಕೋತಾರೆ. ಎಲ್ರೂ ಮನೆಗೆ ಹೊರಡ್ತಾರೆ. ಮಾರನೇ ದಿನ ತಿಮ್ಮಪ್ಪ ಕೆರೆ ದಂಡೆ ಮೇಲ್ ಕೂತು ನೀರಿಗೆ ಕಲ್ಲೆಸೆದು ಸುರುಳಿ ಸುರುಳಿಯಾಗಿ ಚಕ್ರದ ರೀತಿ ಸುತ್ತೋದನ್ನ ನೋಡಿ ಆನಂದ ಪಡ್ತಾ ಇರ್ತಾನೆ. ನಿನ್ನೆ ದಾಸರು ಹಾಡು ಹೇಳ್ತಾ ಇದ್ರೆ ಕೃಷ್ಣನೇ ಕುಣಿದಾಡ್ತಾ ಇರೋ ಹಾಗೆ ಅನ್ಸ್ತಾ ಇರುತ್ತೆ ಕನಕನಿಗೆ. ಬೀರಪ್ಪ ನಾಯಕ ಅರಮನೆಯ ಸುತ್ತ ಕೃಷ್ಣನ ವಿವಿಧ ಭಂಗಿಯ ಚಿತ್ರಗಳನ್ನ ಬರ್ಸಿರ್ತಾನೆ. ಅದನ್ನ ನೆನೆಸ್ಕೊಂಡು ತಿಮ್ಮಪ್ಪ, ಕೃಷ್ಣ ಎಷ್ಟು ಚಂದ, ಆ ಕೃಷ್ಣನನ್ನೇ ಅಥವಾ ಕೇಶವನನ್ನೇ ನನ್ನ ದೇವರು ಅಂದುಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಕೃಷ್ಣ ಅಂತ ಒಂದ್ಸಲ ಜೋರಾಗಿ ಕೂಗ್ತಾನೆ. ಬಂದೇ ಅನ್ನೋ ಧ್ವನಿ ಕೇಳಿಸುತ್ತೆ. ತಿಮ್ಮಪ್ಪ ಬೆಚ್ಚಬಿದ್ದು ಯಾರು ಯಾರದು ಅಂತ ಸುತ್ತಲೂ ನೋಡ್ತಾನೆ. ಆಗ ಅವನಿಗಿಂತ ಸ್ವಲ್ಪ ದೊಡ್ಡವನಾದ ಬಾಲಕ ನಾನೇ ಅಂತ ಎದುರಿಗೆ ಬರ್ತಾನೆ. ಯಾರು ಯಾರು ನೀನು? ತಿಮ್ಮಪ್ಪ ತಡವರಿಸ್ತಾ ಕೇಳ್ತಾನೆ ಭಯದಿಂದ. ನಾನು ಕೃಷ್ಣ. ನೀನ್ ಯಾಕೆ ಬಂದೆ? ನೀನು ಕರೆದೆ, ಅದಕ್ಕೆ ನಾನು ಬಂದೆ. ನಾನು ಆ ಕೃಷ್ಣನ್ನ ಕರೆದೆ, ನಾನೇ ಆ ಕೃಷ್ಣ ಅಂತ ತಿಳ್ಕೋ. ತಕ್ಷಣ ತಿಮ್ಮಪ್ಪಂಗೆ ಗುರುಗಳು ಹೇಳಿದ್ದ ಭಗವಂತ ಎಲ್ಲರಲ್ಲೂ ಇರ್ತಾನೆ ಅನ್ನೋ ಮಾತು ನೆನಪಾಗುತ್ತೆ. ನೀನು ತುಂಬಾ ಚೆನ್ನಾಗಿ ಮಾತಾಡ್ತೀಯ, ನೀನ್ ಯಾರು, ನಿನ್ ತಂದೆ ತಾಯಿ ಯಾರು ಅಂತ ಕೇಳಿ ಅವನ ಮುಖನೇ ನೋಡ್ತಾ ಇರ್ತಾನೆ.
ಅವರ ಅರಮನೆಯಲ್ಲಿ ಇದ್ದ ಕೃಷ್ಣನ ಮುಖದ ನಗುವಿನ ರೀತಿನೇ ಕಾಣ್ತಾ ಇರುತ್ತೆ ಅವನ ಮುಖ. ನನಗೆ ತಾಯಿ ತಂದೆ ಯಾರೂ ಇಲ್ಲ ಅಂದ್ರೆ ತಾಯಿ ತಂದೆ ಯಾರೋ ಗೊತ್ತಿಲ್ಲ, ನಾನು ಕೃಷ್ಣ ಅಂತ ಮಾತ್ರ ನನಗೆ ಗೊತ್ತು. ಏನ್ ಮಾಡ್ತೀಯಾ? ಏನು ಮಾಡಲ್ಲ, ಊರು ತುಂಬಾ ಅಲ್ದಾಡ್ತೀನಿ, ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಮಾಡ್ಕೊಡ್ತೀನಿ. ತಿನ್ನಕ್ಕೆ ಹೊಟ್ಟೆಗೇನ್ ಮಾಡ್ತೀಯಾ? ಹಸ್ವಾದಾಗ ಯಾರಾದ್ರೂ ಕೊಟ್ಟೇ ಕೊಡ್ತಾರೆ, ಗುಡಿ ಅರ್ಚಕರು ಕೊಡೋ ಪ್ರಸಾದನೇ ಹೊಟ್ಟೆ ತುಂಬೋಗುತ್ತೆ. ನೀನಿರೋದೆಲ್ಲಿ? ಗುಡಿ ಅಂಗಳದಲ್ಲಿ ಅರಳಿಕಟ್ಟೆ ಮೇಲೆ ಎಲ್ಲಿ ಮಲಗಿದ್ರೂ ನಿದ್ದೆ ಬರುತ್ತೆ. ನಿದ್ರೆ ಬೇಡ ಅಂದ್ರೆ ನಿದ್ದೆನೇ ಬರಲ್ಲ. ಹುಡುಗ ವಿಚಿತ್ರ ಮತ್ತೆ ನಿಗೂಢ ಅನ್ಸುತ್ತೆ ತಿಮ್ಮಪ್ಪನಿಗೆ. ನೀನು ಇಂಥವ್ರ ಮಗ ಅಂತ ಊರಲ್ಲಿ ಯಾರಿಗೂ ಗೊತ್ತಿಲ್ವಾ? ನಾನು ಈ ಊರಿನವನಲ್ಲ. ಮತ್ತೆ ನಾನು ಒಂದೂರಿನಲ್ಲಿರೋದಿಲ್ಲ, ನಿನ್ನೆ ಒಂದೂರು, ಈಗ ಈ ಊರು, ಮತ್ತೆ ಇನ್ನೊಂದೂರು. ನಾನು ಈ ಊರೋನಲ್ಲ, ಬಾಡದವನು. ನಮ್ಮ ತಂದೆ ಬೀರಪ್ಪ ನಾಯಕ ಡಣ್ಣಾಯಕರು. ಡಣ್ಣಾಯಕ ಕೃಷ್ಣನ್ನ ಕರೆದ್ರೆ ಅವನು ಬರ್ತಾನಾ ಅಂದ್ರೆ ತಿಮ್ಮಪ್ಪ ಅರ್ಥ ಆಗದೆ ಕೇಳ್ತಾನೆ. ಅದೇ ಕೃಷ್ಣ ಅಂದ್ಯಲ್ಲ, ಅವನು ಬರಬೇಕಾದ್ರೆ ಡಣ್ಣಾಯಕ ಆಗಿದ್ರೆ ಸಾಲ್ದು, ಅವನು ನಿಜವಾಗ್ಲೂ ಬರ್ತಾನ? ಬಂದೇ ಬರ್ತಾನೆ. ಅದಕ್ಕೇನ್ ಮಾಡ್ಬೇಕು? ದಾಸನಾಗು ಅಷ್ಟೇ ತಿಮ್ಮಪ್ಪ, ನೀನು ದಾಸನಾಗು. ತಿಮ್ಮಪ್ಪನಿಗೆ ನಿನ್ನೆ ಭೇಟಿ ಮಾಡಿದ ದಾಸರ ನೆನಪಾಗುತ್ತೆ. ಅವನು ಜೋರಾಗಿ ನಗ್ತಾನೆ. ನಾನು ಬೀದಿ ಬೀದಿಲಿ ಭಿಕ್ಷೆ ಎತ್ತೋ ದಾಸಯ್ಯನಾಗ್ಬೇಕಾ? ಒಳ್ಳೆ ಹುಚ್ಚ ನೀನು. ಈ ವಿಷಯ ಬಿಡು, ನೀನು ನನ್ನ ಜೊತೆ ಬರ್ತೀಯಾ? ಎಲ್ಲಿಗೆ? ನಮ್ಮ ಮಾವನ್ ಮನೆಗೆ ಬಾ, ಒಳ್ಳೆ ಊಟ ಹಾಕಿಸ್ತೀನಿ. ಒಂದು ದಿನ ಆದ್ರೂ ಹೊಟ್ಟೆ ತುಂಬಾ ಊಟ ಮಾಡುವಂತೆ ನಡಿ, ನಾನು ಸದಾ ಸಿದ್ಧ ನಿನ್ ಜೊತೆ ಬರೋಕ್ಕೆ. ತಿಮ್ಮಪ್ಪ ಕೃಷ್ಣನ ಮನೆಗೆ ಕರ್ಕೊಂಡು ಬರ್ತಾನೆ. ಎಲ್ರಿಗೂ ಪರಿಚಯ ಮಾಡಿಸ್ತಾನೆ. ಅವ್ರ ಮಾವ ಆಶ್ಚರ್ಯದಿಂದ ಕೇಳ್ತಾನೆ, ಈ ಊರಲ್ಲಿ ಇವನು ಎಲ್ ಸಿಕ್ದ? ಇವತ್ತೇ ನಾನು ನೋಡ್ತಾ ಇರೋದು, ಯಾವೂರಪ್ಪ ನಿಂದು ಅಂತ ಕೃಷ್ಣನ ಕೇಳ್ತಾನೆ. ಆಗ ಕೃಷ್ಣ, ಎಲ್ಲಾ ಊರು ನಂದೇ, ಎಲ್ಲಾ ಜನರು ನನ್ನವರೇ ಅಂತ ಹೇಳ್ತಾನೆ. ಆಗ ಅವನ್ ಮಾವ ಕೇಳಿ, ಏನು ಒಗಟಿನ ತರ ಮಾತಾಡ್ತೀಯಲ್ಲ? ಒಗಟು ಇಲ್ಲ ಮಣ್ಣು ಇಲ್ಲ, ಇರೋ ವಿಷಯನೇ ಹೇಳ್ದೆ. ಹಸುವಾಗ್ತಾ ಇದೆ, ಊಟ ಹಾಕಿಸ್ತೀನಿ ಅಂತ ತಿಮ್ಮಪ್ಪ ಕರ್ಕೊಂಡ್ ಬಂದ. ಮೊದಲು ಊಟ ಹಾಕಿ, ಆಮೇಲೆ ಏನಾದ್ರೂ ಕೆಲ್ಸ ಇದ್ರೆ ಹೇಳಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ ಕೃಷ್ಣ. ಕೃಷ್ಣ ನಿರ್ಭಯವಾಗಿ ಹೇಳ್ದ, ಮಹಾ ಮೇಧಾವಿ ತರ ಮಾತಾಡ್ತೀಯಾ ಅಂತ ಊಟಕ್ಕೆ ತಯಾರಿ ಮಾಡೋಕ್ಕೆ ಹೋಗ್ತಾನೆ ಮಾವ. ಊಟ ಮುಗಿಸಿ ಕೈ ತೊಳೆಯಕ್ಕೆ ಹೋದ ಕೃಷ್ಣ ಎಲ್ಲೂ ಕಾಣೋದೇ ಇಲ್ಲ. ತಿಮ್ಮಪ್ಪ ಸುತ್ತಮುತ್ತ ಹುಡುಕಾಡ್ತಾನೆ, ಆದ್ರೆ ಎಲ್ಲೂ ಸಿಗ್ಲಿಲ್ಲ. ಕೃಷ್ಣನ ಆಕರ್ಷಕ ರೂಪ, ಸ್ವಾರಸ್ಯವಾದ ಮಾತು, ಅದರ ಗುಂಗಿನಲ್ಲೇ ಸಮಯ ಕಳೆತಾನೆ ತಿಮ್ಮಪ್ಪ. ಮಾರನೇ ದಿನ ತಿಮ್ಮಪ್ಪ ದೇವಸ್ಥಾನಕ್ಕೆ ಹೋದಾಗ ಕೃಷ್ಣ ಅರ್ಚಕರ ಹತ್ರ ಮಾತಾಡ್ತಾ ಇರ್ತಾನೆ. ತಿಮ್ಮಪ್ಪ ಕೇಳ್ತಾನೆ, ನಿನ್ನೆ ಊಟ ಆದ್ಮೇಲೆ ಎಲ್ಲಿ ಮಾಯ ಆಗ್ಬಿಟ್ಟೆ? ಎಲ್ಲಾ ಕಡೆ ಹುಡುಕ್ದೆ, ಆದ್ರೆ ನೀನ್ ಸಿಗ್ಲೇ ಇಲ್ಲ.
ಅಂತ ಹೇಳ್ತಾನೆ ತಿಮ್ಮಪ್ಪ. ಆಗ ಕೃಷ್ಣ ಹೇಳ್ತಾನೆ, ಎಲ್ರೂ ಹುಡುಕ್ತಾನೇ ಇರ್ತಾರೆ, ಆದ್ರೆ ಸಿಕ್ಕೋದು ಲಕ್ಷಕ್ಕೊಬ್ಬರಿಗೋ ಕೋಟಿಗೊಬ್ಬರಿಗೋ ಮಾತ್ರ. ಅಂದ್ರೆ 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 ಬಿಡು, ಅದು ಈಗ ನಿನ್ ತಲೆಗೆ ಹೋಗಲ್ಲ. ನಾನು ದಡ್ಡ ಏನಲ್ಲ ಹೇಳು, ಅರ್ಥ ಮಾಡ್ಕೋತೀನಿ. ಸರಿ ನೋಡು, ಎಲ್ರೂ ಕೃಷ್ಣನ್ನ, ಅದೇ ಆ ಕೃಷ್ಣನ್ನ ಜೀವನ ಪೂರ್ತಿ ಹುಡುಕ್ತಾನೆ ಇರ್ತಾರೆ. ಆದ್ರೆ ಅವನು ಎಷ್ಟು ಜನರಿಗೆ ಸಿಗ್ತಾನೆ? ಅವಾಗ ಅರ್ಚಕರು ಬಂದು ಕೇಳ್ತಾರೆ, ಕೃಷ್ಣನ್ನ ಎಲ್ಲಪ್ಪ ಹುಡುಕ್ತಾರೆ? ಎಲ್ಲ ಹಣ, ಸುಖ, ವೈಭೋಗನ ಹುಡುಕ್ತಾರೆ, ದೇವರನ್ನು ಹುಡುಕೋ ಗಮನ ಯಾರಿಗಿರುತ್ತೆ? ಸರಿಯಾಗಿ ಹೇಳಿದ್ರಿ ಅರ್ಚಕ್ರೆ ಅಂತ ಹೇಳ್ತಾನೆ ಕೃಷ್ಣ. ನಮ್ಮ ತಿಮ್ಮಪ್ಪನಿಗೆ ನನ್ನ ಮಾತಿನ ತಲೆಬುಡವೇ ಅರ್ಥ ಆಗ್ತಾ ಇಲ್ಲ, ಇನ್ನೂ ಚಿಕ್ಕ ವಯಸ್ಸು, ಈಗಲೇ ಅರ್ಥ ಆಗಲ್ಲ. ಆಗ ತಿಮ್ಮಪ್ಪ ಕೇಳ್ತಾನೆ, ಇವನು ಚಿಕ್ಕವನೇ ಅಲ್ವಾ? ಹೌದು, ವಯಸ್ಸಲ್ಲಿ ಚಿಕ್ಕವನು, ಬುದ್ಧಿಯಲ್ಲಿ ಪ್ರಳಯಾಂತಕ ಅಂತ ಅರ್ಚಕರು ಹೇಳ್ತಾರೆ. ಅರ್ಚಕರು ಪ್ರಸಾದ ತಂದ್ಕೊಡ್ತಾರೆ. ಗುಡಿಲಿ ಪ್ರಸಾದನೇ ಕೊಡದಿದ್ರೆ ಅಥವಾ ರುಚಿ ಇಲ್ಲದ ಪ್ರಸಾದ ಕೊಟ್ರೆ ಯಾರಾದ್ರೂ ಆಸೆ ಪಟ್ಟು ತಿಂತಾರಾ ಹೇಳಿ? ತಿಮ್ಮಪ್ಪನ ಮುಖ ನೋಡ್ತಾನೆ ಕೃಷ್ಣ. ನಂಗೊತ್ತಿಲ್ಲಪ್ಪ ಅಂತ ತಿಮ್ಮಪ್ಪ. ಈ ಪ್ರಸಾದಕ್ಕಿಂತ ರುಚಿಯಾಗಿರೋದು ಇನ್ನೊಂದಿದೆ. ಯಾವುದದು? ಭಕ್ತಿ. ಹೃದಯದಲ್ಲಿ ಭಕ್ತಿ ತುಂಬಿದ್ರೆ ಜಗತ್ತಿನಲ್ಲಿ ಅದಕ್ಕಿಂತ ರುಚಿಯಾಗಿರೋದು, ಸಿಹಿಯಾಗಿರೋದು ಯಾವುದೂ ಇಲ್ಲ. ಭಕ್ತಿ ಅಂದ್ರೇನು? ಅರ್ಚಕರು ಮಂತ್ರ ಹೇಳೋವಾಗ ಕೈ ಮುಗಿದು ನಿಲ್ತಾರಲ್ಲ, ಅದ ಅಂತಾನೆ ತಿಮ್ಮಪ್ಪ. ಭಕ್ತಿ ಅಂದ್ರೆ ನಮ್ಮನ್ನು ನಾವು ದೇವರಿಗೆ ಅರ್ಪಿಸಿ ಬಿಡೋದು. ಅಂದ್ರೆ ಕಲ್ಲು ಸಕ್ಕರೆ ಹಾಲಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂತ ಕೃಷ್ಣ ಕೇಳ್ತಾನೆ. ಕರಗೋಗುತ್ತೆ. ಹಾಗೆ ಪರಿಶುದ್ಧವಾದ ಹೃದಯದಿಂದ ದೇವರಿಗೆ ನಮ್ಮನ್ನ ಅರ್ಪಿಸಿಕೊಂಡ್ರೆ ನಾವು ಕೃಷ್ಣನ್ನ, ಅದೇ ಆ ಕೃಷ್ಣನ್ನ ಸೇರ್ತೀವಿ. ಹೌದಾ? ಅದಕ್ಕೆ ನಾನೇನ್ ಮಾಡ್ಬೇಕು? ದಾಸನಾಗಬೇಕು, ದೇವರ ದಾಸನಾಗಬೇಕು. ಯಾವಾಗ ದಾಸನಾಗ್ತೀಯ ಕನಕ ಅಂತಾನೆ ಕೃಷ್ಣ. ಆಗ ತಿಮ್ಮಪ್ಪ ಹೇಳ್ತಾನೆ, ಆಗ ಕೃಷ್ಣ ನನಗೆ ಎಲ್ಲಾನು ಗೊತ್ತು ಅಂತ ಹೇಳ್ತಾನೆ. ತಿಮ್ಮಪ್ಪ ಗಂಭೀರ ಆಗ್ತಾನೆ. ಕೃಷ್ಣ ಹೇಳೋದೇನು ಅರ್ಥ ಆಗದೇ ಇದ್ರೂ ಒಂದು ರೀತಿಯ ತಳಮಳ, ಮನಸ್ಸು ಕಲಕಿದ ಹಾಗಾಗುತ್ತೆ. ಕೃಷ್ಣ, ನೀನು ನನಗಿಂತ ಸ್ವಲ್ಪ ದೊಡ್ಡವನಿರ್ಬೇಕು. ಇಷ್ಟು ದೊಡ್ಡ ದೊಡ್ಡ ಮಾತು ನಿಂಗೆ ಹೇಗೆ ಗೊತ್ತು? ಯಾರು ಹೇಳ್ಕೊಟ್ರು? ನನಗೆ ಯಾರು ಹೇಳ್ಕೊಡ್ತಾರೆ, ನಾಳೆ ನಾನೇ ಹೇಳ್ಕೊಡ್ತೀನಿ ಅಂತ ಹೇಳ್ತಾನೆ ಕೃಷ್ಣ. ಜೋರಾಗಿ ನಗ್ತಾನೆ. ತಿಮ್ಮಪ್ಪನಿಗೆ ಇವನು ನಿಗೂಢ ಅನ್ಸುತ್ತೆ. ಬೇಸರ ಆಯ್ತಾ ತಿಮ್ಮಪ್ಪ? ಯೋಚನೆ ಮಾಡಬೇಡ, ನಿಧಾನವಾಗಿ ನಿನಗೆ ಅರ್ಥ ಆಗುತ್ತೆ. ನಾನು ಇಲ್ಲೇ ಇರ್ತೀನಿ, ಸಮಯ ಬಂದಾಗ ನಾನೇ ನಿನಗೆ ಅರ್ಥ ಮಾಡಿಸ್ತೀನಿ. ನೀನು ಇಲ್ಲಿರ್ತೀಯ, ನಾನು ನಮ್ಮೂರಿಗೆ ಹೋಗ್ತೀನಿ. ನಿನಗೆ ಬೇಕಾದ್ರೆ ಕರೆಸ್ಕೋಬಹುದು, ನನಗೆ ಬೇಕಾದಾಗ ನಾನೇ ಹುಡುಕೊಂಡು ಬರ್ತೀನಿ. ಈಗಲೇ ನನ್ನ ಜೊತೆ ನಮ್ಮೂರಿಗೆ ಬಾ ಅಂತ ಕರಿತಾನೆ ಕನಕ.
ಹೇಳಿದ್ನಲ್ಲ, ನನಗೆ ಬೇಕಾದಾಗ ನಾನೇ ಬರ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ತಿಮ್ಮಪ್ಪನ ಮನಸ್ಸು ಗಲಿಬಿಲಿ ಆಗುತ್ತೆ. ಏನೇನೋ ಮಾತಾಡಿ ತಲೆ ಕೆಡಿಸೋ ಈ ಕೃಷ್ಣನ್ನ ಮತ್ತೆ ಭೇಟಿ ಆಗ್ಲೇಬಾರ್ದು ಅನ್ಕೋತಾನೆ. ಆದ್ರೆ ಕೃಷ್ಣ ಮತ್ತೆ ಮತ್ತೆ ಸಿಗ್ತಾನೇ ಇರ್ತಾನೆ, ದಾಸನಾಗು ಅಂತ ಕೇಳ್ತಾನೇ ಇರ್ತಾನೆ. ರಾತ್ರಿ ಮಲಗಿದರೆ ಕನಸಿನ ರೂಪದಲ್ಲಿ ಅವನ ಮಾತುಗಳು ಮತ್ತೆ ಮತ್ತೆ ಕೇಳಿಸ್ತಾ ಇರುತ್ತೆ. ಒಂದು ವಿಚಿತ್ರ ಅನುಭವದ ಸೆಳೆತಕ್ಕೆ ಸಿಕ್ಕಿದ್ದ ತಿಮ್ಮಪ್ಪನ ಮನಸ್ಸು ಕಳವಳವನ್ನು ಅನುಭವಿಸ್ತಾ ಇರುತ್ತೆ. ಅತ್ತೆ ಮಗಳ ನಾಮಕರಣ ಮಹೋತ್ಸವ ಮುಗ್ದಿರುತ್ತೆ. ಎಲ್ಲರೂ ಊರಿಗೆ ಹೊರಡ್ಬೇಕಾಗಿರುತ್ತೆ. ಅಷ್ಟರಲ್ಲಿ ಕೃಷ್ಣ ಅಲ್ಲಿಗೆ ಬರ್ತಾನೆ. ರಂಗಪ್ಪ ಇವನ್ ಯಾರು ಅಂತ ಕೇಳ್ತಾನೆ. ಇವನು ಕೃಷ್ಣ ನನ್ನ ಗೆಳೆಯ ಅಂತ ಹೇಳ್ತಾನೆ ತಿಮ್ಮಪ್ಪ. ಇಷ್ಟು ಬೇಗ ಹೊಸ ಗೆಳೆಯ ಎಲ್ ಸಿಕ್ದ? ಬರೀ ಗೆಳೆಯ ಅಲ್ಲ, ಬುದ್ಧಿವಂತ, ಏನೇನೋ ಮಾತಾಡ್ತಾನೆ, ನನಗೇನೂ ಅರ್ಥ ಆಗಲ್ಲ. ಹೌದಾ, ಅಷ್ಟು ಜಾಣನಾ? ನಿನ್ನ ಜಾಣತನ ತೋರ್ಸು ಅಂತ ಕೇಳ್ತಾನೆ ರಂಗಜ್ಜ. ನನ್ನ ಜಾಣತನ ಅರ್ಥ ಆಗ್ಬೇಕು ಅಂದ್ರೆ ನೀನು ಜಾಣನಾಗಿರಬೇಕು ಅಂತ ಹೇಳಿ ಕೃಷ್ಣ ಮೋಹಕವಾಗಿ ನಗ್ತಾನೆ. ತಿಮ್ಮಪ್ಪ ಹೇಳ್ತಾನೆ, ದಾಸನಾಗು ಅಂತ ಹೇಳ್ತಾ ಇರ್ತೀಯಲ್ಲ, ಅದನ್ನ ಹೇಳು ಅಂತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಇವನು ಈಗಾಗ್ಲೇ ನಿನ್ನಪ್ಪನ ದಾಸನಾಗಿದ್ದಾನೆ, ಮುಂದೆ ನಿನಗೂ ದಾಸ ಆಗ್ತಾನೆ, ಅವನಿಗೆ ಅದರಲ್ಲೇ ಸಂತೋಷ ಅಂತ ಹೇಳ್ತಾನೆ ಕೃಷ್ಣ. ಅದಕ್ಕೆ ರಂಗಜ್ಜ, ಇವರ ದಾಸನಾಗೋದೇ ನನ್ನ ಇಷ್ಟ ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣ, ಮನುಷ್ಯರಿಗೆ ದಾಸನಾಗೋಕ್ಕೂ ದೇವರಿಗೆ ದಾಸನಾಗೋಕ್ಕೂ ಏನು ವ್ಯತ್ಯಾಸ ಅಂತ ಕೇಳ್ತಾನೆ ಕೃಷ್ಣ. ನನಗೆ ಅದೆಲ್ಲ ಅರ್ಥ ಆಗಲ್ಲಪ್ಪ ಅಂತಾನೆ ರಂಗಜ್ಜ. ಕೃಷ್ಣ ಮೋಹಕವಾಗಿ ನಕ್ಕು, ಕುದುರೆ ಸವಾರಿ ಮಾಡ್ಲಾ ಅಂತ ಕೇಳ್ತಾನೆ. ನಿನಗೆ ಕುದುರೆ ಸವಾರಿನೂ ಬರುತ್ತಾ ಅಂತಾನೆ ತಿಮ್ಮಪ್ಪ. ರೆಪ್ಪೆ ಬಡಿಯೋದರಲ್ಲಿ ಕುದುರೆಯೊಂದಿಗೆ ಮರೆಯಾಗ್ತಾನೆ ಕೃಷ್ಣ. ಕೃಷ್ಣ ಬರ್ತಾನೋ ಇಲ್ವೋ, ಏನ್ ಮಾಡೋದು ಅಂತ ಯೋಚಿಸ್ತಾ ಇರೋವಾಗ್ಲೇ ಬಿರುಗಾಳಿ ತರ ಬರುತ್ತೆ ಕುದುರೆ. ಮುಂಗಾಲನ್ನ ಮೇಲೆತ್ತಿ ಕೆನೆಯುತ್ತೆ. ಕೃಷ್ಣ ಕುದುರೆಯಿಂದ ನೆಗಿತಾನೆ. ಎಷ್ಟು ಚೆನ್ನಾಗಿ ಸವಾರಿ ಮಾಡ್ತೀಯಾ, ಎಲ್ಲಿ ಕಲಿತೆ ಅಂತ ಕೇಳ್ತಾನೆ ತಿಮ್ಮಪ್ಪ. ನಾವು ಸವಾರಿ ಮಾಡಬೇಕಾದ ಕುದುರೆ ಇದಲ್ಲ, ಮಾಯಾ ಮೋಹಗಳೆಂಬ ಅರಿಷಡ್ವರ್ಗಗಳನ್ನು ಪಳಗಿಸಿ ಗೆಲ್ಲಬೇಕು ಅಲ್ವಾ ರಂಗಜ್ಜ ಅಂತಾನೆ ಕೃಷ್ಣ. ನಂಗೆ ಏನೋ ಗೊತ್ತಾಗಲ್ಲಪ್ಪ ಅಂತಾನೆ ರಂಗಜ್ಜ. ಆದರೆ ರಂಗಜ್ಜನಿಗೆ ಈ ಕೃಷ್ಣ ನಿಗೂಢವಾಗಿ ವಿಚಿತ್ರವಾಗಿ ಕಾಣ್ತಾನೆ. ಕೃಷ್ಣ ಇವರ ಹತ್ರ ಇನ್ನೂ ಈ ರೀತಿ ಮಾತಾಡಬಾರ್ದು ಅಂತ ಹೇಳಿ ಸರಳವಾಗಿ ಮಾತಾಡ್ತಾ ಎಷ್ಟೋ ವರ್ಷದ ಪರಿಚಯದವರ ತರ ಇದ್ದು ನಗ್ತಾ ನಗಿಸ್ತಾ ಇದ್ದು ಹೊರಡ್ತಾನೆ. ರಂಗಜ್ಜ ಹೇಳ್ತಾನೆ, ಇವನು ಯಾರೋ ಮಹಾಜ್ಞಾನಿ ಇರಬೇಕು, ಇವನ ಗುರು ಯಾರೋ ಅಂತಾನೆ. ಅದಕ್ಕೆ ತಿಮ್ಮಪ್ಪ ಹೇಳ್ತಾನೆ, ಅವನಿಗೆ ತಾಯಿ ತಂದೆ ಊರು ಕೇರಿ ಏನೂ ಇಲ್ಲ, ಇನ್ನ ಗುರು ಎಲ್ಲಿಂದ ಬರ್ತಾನೆ ಅಂತ ಹೇಳ್ತಾನೆ. ರಂಗಜ್ಜನಿಗೆ ಕೃಷ್ಣನ ಮುಖ, ಹಾವಭಾವ, ಆ ನಗು ಮತ್ತೆ ಮತ್ತೆ ಕಾಣ್ತಾ ಇದೆಯೇನೋ ಅನ್ನೋ ರೀತಿ ಆಗ್ತಾ ಇರುತ್ತೆ. ಮಾರನೇ ದಿನ ಎಲ್ರೂ ಹೊರಡೋಣ ಅಂತಾರೆ. ತಿಮ್ಮಪ್ಪನಿಗೆ ಇನ್ನೂ ಸ್ವಲ್ಪ ದಿನ ಕೃಷ್ಣನ ಜೊತೆ ಇಲ್ಲೇ ಈ ಕಾಗಿನೆಲೆಯಲ್ಲೇ ಇರಬೇಕು ಅನ್ನಿಸ್ತಾ ಇರುತ್ತೆ. ತಿಮ್ಮಪ್ಪ ಹೋಗೋಕೆ ಮುಂಚೆ ಕೃಷ್ಣನ್ನ ನೋಡ್ ಬರೋಣ ಅಂತ ಹೋಗ್ತಾನೆ. ಕೃಷ್ಣ, ನೀನು ನನ್ನ ಜೊತೆನೇ ಬಂದ್ಬಿಡು ಅಂತ ಕರೀತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾನು ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಿ, ಅಲ್ಲಿದ್ರೇನು ಇಲ್ಲಿದ್ರೇನು, ನೀನು ನನ್ನ ಮನಸ್ಸಿಗೆ ತುಂಬ ಹತ್ರ ಆಗ್ಬಿಟ್ಟಿದೀಯಾ. ಆದ್ರೆ ಏನ್ ಮಾಡೋದು, ನೀನು ಹೋಗ್ಲೇಬೇಕು. ನೀನು ನನ್ನ ಹತ್ರ ಬರ್ಬೇಕಾದ್ರೆ ಒಂದೊಂದೇ ಮೆಟ್ಲು ಹತ್ಬೇಕು. ನೀನು ಹೇಳೋದು ಏನು ಅರ್ಥನೇ ಆಗಲ್ಲ, ಬರ್ತೀಯೋ ಇಲ್ವೋ ಹೇಳು ಅಂತ ಕೇಳ್ತಾನೆ ತಿಮ್ಮಪ್ಪ. ಆಗ ಕೃಷ್ಣ, ಈಗ ಬರಲ್ಲ, ಸಮಯ ಬಂದಾಗ ನಾನೇ ಬರ್ತೀನಿ, ಇಲ್ದೇ ಇದ್ರೆ ನೀನೇ ನನ್ನನ್ನು ಹುಡ್ಕೊಂಡು ಬರ್ತೀಯ, ಈಗ ನೀನು ಊರಿಗೆ ಹೋಗು ಅಂತ ಹೇಳಿ ಕಳಿಸ್ಕೊಡ್ತಾನೆ ಕೃಷ್ಣ. ನಮಸ್ತೆ ಸ್ನೇಹಿತರೆ. ತಿಮ್ಮಪ್ಪ ಅಂದ್ರೆ ಕನಕ. ಕನಕ ಏನ್ ಮಾಡ್ತಾನೆ, ಯಾವ ರೀತಿ ದಾಸನಾಗ್ತಾನೆ ಅನ್ನೋದನ್ನ ಮುಂದೆ ಕೇಳೋಣ. ಮತ್ತೆ ಭೇಟಿಯಾಗೋಣ. ನಮಸ್ತೆ ಸ್ನೇಹಿತರೆ.